Hi friends, welcome to the channel home ಟಿಪ್ಸ್ಗೆ. ಯಾರೆಲ್ಲ ಮೊದಲದಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಎಲ್ಲರ ಮನೇಲಿ ಇದು ಇರೋ ಸಮಸ್ಯೆನೇ. ಏನಪ್ಪ, ಯಾರಾದರೂ ಬಂದರೆ ಯಾವ ಥರಪ್ಪ ಈ ಟಾಯ್ಲೆಟ್ನ ಬಚ್ಚಿಡೋದು, ಇದರಿಂದಲೇ ನಮಗೆ ಅವಮರ್ಯಾದೆ ಆಗ್ತಾಯಿದೆ, ಯಾವುದಪ್ಪ ಇದನ್ನು ಹೇಗಪ್ಪ ಬಗೆಹರಿಸ್ಕೊಳ್ಳೋದು ಅಂತ. ಅದಕ್ಕೋಸ್ಕರ ಅಂತ ಲೇಡೀಸ್ಗೆಲ್ಲ ಇಲ್ಲಿ ತಂದಿದ್ದೀನಿ Home tips. ಅದರಲ್ಲಿ ಅದ್ಭುತವಾದ ಟಿಪ್ಸ್ ಏನಂದರೆ, ನಿಮ್ಮ ಟಾಯ್ಲೆಟ್ನ ಕ್ಲೀನ್ ಮಾಡಲು ಇಲ್ಲೊಂದು ಚಮತ್ಕಾರವಾದ ನಾಲ್ಕೇ ಪದಾರ್ಥಗಳು ಸಾಕು. ಅವುಗಳನ್ನು ಬಳಸಿ ನೀವು ಒಂದು ಬಾರಿ ಕ್ಲೀನ್ ಮಾಡಿ ನೋಡಿ, ಇನ್ನೊಂದು ಬಾರಿ ನೀವು ಜೀವನ ಪರ್ಯಂತ ಇದೇ ಯೂಸ್ ಮಾಡ್ತೀರಾ. ಮೊದಲನೇದಾಗಿ ಶುರು ಮಾಡೋಣ. ಒಂದು ಜಗ್ಗಲ್ಲಿ ವಾಟರ್ ತಗೊಳ್ಳಿ. ಅದು ಹಾಟ್ ವಾಟರ್ ತಗೊಂಡು ಹಾಟ್ ವಾಟ್ರಲ್ಲಿ ಸ್ವಲ್ಪ ಸ್ವಲ್ಪ ಅದರಲ್ಲಿ ಸೋಪಿನ ಪೌಡರ್ನ ಮಿಕ್ಸ್ ಮಾಡಿ, ಹಾಗೆ ಸ್ವಲ್ಪ ಸಾಲ್ಟನ್ನು ಫಿಕ್ಸ್ ಮಿಕ್ಸ್ ಮಾಡಿಬಿಟ್ಟು ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಹಾಗೆಯೇ ಅದನ್ನು ಬುರುಗ್ ಬರೋ ಥರ ಮಾಡಿಬಿಟ್ಟು ನಿಮ್ಮ ಟಾಯ್ಲೆಟ್ಗೆ ಪೂರ್ತಿಯಾಗಿ ಅಪ್ಲೈ ಮಾಡಿ. ಅಪ್ಲೈ ಮಾಡಿದ ತಕ್ಷಣ ಒನ್ ಅವರ್ ಬಿಟ್ಬಿಟ್ಟು ಅದನ್ನು ನೀಟಾಗಿ ಉಜ್ಜಿ ಕ್ಲೀನ್ ಮಾಡೋದ್ರಿಂದ ನಿಮ್ಮ ಟಾಯ್ಲೆಟ್ ಪಳಪಳ ಹೊಳೆಯುತ್ತದೆ. ಹಾಗೆಯೇ ನೀವು ಇದನ್ನು ವೀಕ್ಲಿ ಒನ್ ಟೈಮ್ ಮಾಡಿದರೆ ಸಾಕು, ತಿಂಗಳಲ್ಲಿ ಫೋರ್ ಟೈಮ್ ಮಾಡಿದರೆ ನಿಮ್ಮ ಟಾಯ್ಲೆಟ್ ಪಳಪಳ ಹೊಳಿತಾ ಇರುತ್ತೆ. ಹಾಗೆಯೇ ನೀವು ಇದರಿಂದ ಮಾಡೋ ಇದರಿಂದ ಕೆಲಸ ಮಾಡೋದ್ರಿಂದ ನಿಮ್ಮ ಮನೆಯವರು ಸಹ ನಿಮ್ಮನ್ನು ಮೆಚ್ಕೊತಾರೆ. ಹಾಗೆಯೇ ನೀವು ಎಷ್ಟೋ ದುಡ್ಡನ್ನು ಸೇವ್ ಮಾಡ್ಬೋದು. ಎಷ್ಟೊಂದು ದುಡ್ಡು ಪೌಡರ್ಗೆ ಇಡ್ತೀರಾ, ಹಾಗೆಯೇ ಬೇರೆ ಬೇರೆ ರೆಕಮೆಂಡ್ಗಳಿಗೆ ಇಡ್ತೀರಾ, ಹಾಗೆಯೇ ಎಷ್ಟೊಂದು ಬಾಟಲ್ಗಳು ತರ್ತೀರಾ. ಅದ್ರಾಗ ಯಾವ ಯೂಸ್ ಆಗದೆ ಇರೋ ಟಿಪ್ಸು ಇದು Home tips. ಹೋಮ್ ಟಿಪ್ಸ್ನ ಟ್ರೈ ಮಾಡಿ ಒನ್ ಟೈಮು, ಇದು ಪ್ಲೀಸ್ ಸಕ್ಸಸ್ ಆಗೇ ಆಗುತ್ತೆ. ಹಾಗೆಯೇ ನೀವು ಮೊದಲೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಈ ಥರ ಸಪೋರ್ಟ್ ಮಾಡ್ತಾಯಿರಿ. ಇನ್ನು ಮುಂದೆ ಬರುತ್ತವೆ ಟಿಪ್ಸ್. ಇದಾಗಿತ್ತು ನಿಮ್ಮ home tips channel. Thank you for watching.